ಇನ್ನು ಕರ್ನಾಟಕದ ಗ್ಯಾರಂಟಿ ಯೋಜನೆಗಳು ದೇಶಕ್ಕೆ ಈಗ ಮಾದರಿಯಾಗಿದೆ. ಈಗ ಕರ್ನಾಟಕದಲ್ಲಿ ಏನು ಪ್ರಸಿದ್ಧಿಯನ್ನ ಪಡ್ಕೊಂಡಿತ್ತಲ್ಲ ಗ್ಯಾರಂಟಿ, ಈಗ ಬಿಹಾರದ ಚುನಾವಣೆಯಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ಇನ್ನು congress guarantee ಯೋಜನೆ ಈಗ ಬಿಹಾರವನ್ನ ತಲುಪಿದೆ. ನವೆಂಬರ್ನಲ್ಲಿ ನಡೆಯಲಿರುವಂತಹ ಬಿಹಾರದ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಬಿಹಾರದ ಸಿಎಂ ನಿತೀಶ್ ಕುಮಾರ್ ಫ್ರೀ ಸ್ಕೀಮ್ ಅನ್ನ ಘೋಷಣೆ ಮಾಡಿದ್ದಾರೆ. ಚುನಾವಣೆಗೂ ಮುನ್ನ 125 ಯೂನಿಟ್ ಉಚಿತ ವಿದ್ಯುತ್ ಘೋಷಣೆಯನ್ನ ಮಾಡಿದ್ದಾರೆ. 1.67 ಕೋಟಿ ಕುಟುಂಬಗಳನ್ನ ಗುರಿಯಾಗಿಸಿಕೊಂಡು ಮತಗಳನ್ನ ಸೆಳೆಯುವ ನಿಟ್ಟಿನಲ್ಲಿ ಉಚಿತ ಯೋಜನೆ ಘೋಷಣೆ ಮಾಡುವ ಮೂಲಕ ಬಿಹಾರ ಸಿಎಂ ಕರ್ನಾಟಕ ಗ್ಯಾರಂಟಿಯನ್ನ ಅನುಸರಿಸುತ್ತಿದ್ದಾರೆ. ಬಿಹಾರ ಅಷ್ಟೇ ಅಲ್ಲ, ಹಿಂದೆ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಹರಿಯಾಣ, ದೆಹಲಿಯಲ್ಲೂ ಕೂಡ ಉಚಿತ ಯೋಜನೆಗಳನ್ನ ನೀಡಿದ್ದು ಈಗ ಬಿಜೆಪಿ ಪಕ್ಷ Congress ನ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಇನ್ನು Congress ಸರ್ಕಾರದ ಕೈಯಲ್ಲಿ ಗ್ಯಾರಂಟಿಗಳನ್ನ ಜಾರಿ ಮಾಡೋದಕ್ಕೆ ಆಗೋದಿಲ್ಲ ಅಂದಿದ್ರು. ಮೋದಿ ಕೂಡ ಕರ್ನಾಟಕ ಸರ್ಕಾರ ದಿವಾಳಿ ಆಗುತ್ತೆ ಅನ್ನೋದಾಗಿ ಹೇಳಿದ್ರು. ಆದ್ರೆ ಈಗ ಬಿಜೆಪಿ ಆಡಳಿತ ಇರುವಂತ ರಾಜ್ಯಗಳೇ ಗ್ಯಾರಂಟಿಯನ್ನ ನೀಡ್ತಾ ಇದೆ ಅಂತ Congress ನಾಯಕರು ಈಗ ಕಾಲೆಳಿತಿದ್ದಾರೆ.
ಮಹಾರಾಷ್ಟ್ರದಲ್ಲಿ ಆಗಿದೆ, ಡೆಲ್ಲಿಯಲ್ಲಿ ಆಲ್ರೆಡಿ ಆಗಿದೆ, ಇಂಪ್ಲಿಮೆಂಟ್ ಮಾಡಿದ್ದಾರೆ. ಬಿಹಾರ ಈಗ ಹಳೇದು, ಲೇಟೆಸ್ಟು ಹಳೇದು ಇಂಪ್ಲಿಮೆಂಟ್ ಮಾಡಿದ್ದಾರೆ. ನೀವು ಬಿಜೆಪಿ ಅವರು ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ, ಡೆಲ್ಲಿ ಕೂಡ ಎಲ್ಲಿ ಕೂಡ ಕೊಟ್ಟಿದ್ದಾರೆ. ಇದು ಆಲ್ರೆಡಿ ಆಗಿದೆ. ಇದು ಮೂರನೇ ರಾಜ್ಯ ಅವರು ಕೊಡೋದು. ನೀವು ಹೊರಗೆ ಕೇಳಿದ್ರೆ ಒಳ್ಳೇದು. ಇದು ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ಆಗಿದೆ, ಡೆಲ್ಲಿಯಲ್ಲಿ ಆಲ್ರೆಡಿ ಆಗಿದೆ, ಇಂಪ್ಲಿಮೆಂಟ್ ಮಾಡಿದ್ದಾರೆ. ಬಿಹಾರ ಈಗ ಹಳೇದು, ಲೇಟೆಸ್ಟು ಹಳೇದು ಇಂಪ್ಲಿಮೆಂಟ್ ಮಾಡಿ.
ನೋಡಿ, ಬಿಜೆಪಿಯವರು ಮಾತನಾಡೋದು ಒಂದು, ಮಾಡೋದು ಒಂದು. ಇದು ಅವರ ಮುಂಚೆಯಿಂದ ನಡೆದುಕೊಂಡು ಬಂದಂತ ಒಂದು ಕಾಯಕ. ಅವರು ಯಾವತ್ತಿದ್ರೂ ಕೂಡ ಕರ್ನಾಟಕ ಮಾಡೆಲ್ ಅನ್ನ ಮತ್ತು Congress ಪಕ್ಷದ ಎಲ್ಲ ಯೋಜನೆಗಳನ್ನ ಕಾಪಿ ಹೊಡೆದು ಪಾಸ್ ಆದಂತ ಸ್ಟೂಡೆಂಟ್ಗಳವರು. ನೋಡಿ, ಬಿಜೆಪಿಯವರು ಮಾತನಾಡೋದು ಒಂದು, ಮಾಡೋದು ಒಂದು. ಇದು ಅವರ ಮುಂಚೆಯಿಂದ ನಡೆದುಕೊಂಡು ಬಂದಂತ.
ನಾವು ಕೊಟ್ಟ ಮೇಲೆ ನಮ್ಮ ಗ್ಯಾರಂಟಿಗಳನ್ನ ಪ್ರಧಾನಮಂತ್ರಿ ಆದಿಯಾಗಿ ಎಲ್ಲರೂ ಟೀಕೆ ಮಾಡಿದ್ರು. ಅದಾದ್ಮೇಲೆ ಮಧ್ಯಪ್ರದೇಶದಲ್ಲಿ ಕೊಟ್ಟರು, ಮಹಾರಾಷ್ಟ್ರದಲ್ಲಿ ಕೊಟ್ಟರು, ದೆಹಲಿಯಲ್ಲಿ ಕೊಟ್ಟರು, ಹರಿಯಾಣಲ್ಲಿ ಕೊಟ್ಟರು, ಬೇರೆ ಬೇರೆ ರಾಜ್ಯದಲ್ಲಿ ಕೊಟ್ಟರು, ಈಗ ಬಿಹಾರಲ್ಲೂ ಕೊಟ್ಟಿದ್ದಾರೆ. ಸೊ ಕರ್ನಾಟಕದ Congress ಪಕ್ಷ ಯಾವ ಸರ್ಕಾರ ಈ ದೇಶಕ್ಕೆ ಒಂದು ಮಾದರಿ. ಖಂಡಿತ Congress ಮಾಡಲ್ನ ಬಿಜೆಪಿ ಅಲ್ಲ, ಇಡೀ ದೇಶದ ಸರ್ಕಾರನೇ ಫಾಲೋ ಮಾಡ್ತಾರೆ.
ಬಿಜೆಪಿಯವರು ನೀವು ಅದೇ ಕೇಳೋದಿಲ್ಲ. ನಮ್ಮದು ಬಂದಾಗ ಗ್ಯಾರಂಟಿ ಪ್ರೋಗ್ರಾಮ್ ಮಾಡಿದಾಗ ಯಾರು ಟೀಕೆ ಮಾಡಿದ್ದು? ಇನ್ಕ್ಲೂಡಿಂಗ್ ಪ್ರೈಮ್ ಮಿನಿಸ್ಟರ್ ಹೇಳಿದ್ದು ಆಗೋದಿಲ್ಲ ಅದು. ಈಗ ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ, ಎಲ್ಲೆಲ್ಲಿ ಎಲೆಕ್ಷನ್ ಬರ್ತದೆ, ಎಲೆಕ್ಷನ್ ಬರುವಲ್ಲಿ ಮಾಡ್ತಾರೆ ಅವರು, ಆ ಥರ ಮಾಡ್ತಾ ಇದ್ದಾರೆ.
ಅಲ್ಲಮ್ಮ, ಬಿಜೆಪಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಆಧಾರ್ ಕಾರ್ಡ್ ಬಗ್ಗೆನೂ ವಿರುದ್ಧವಾಗಿ ಮಾತನಾಡಿತ್ತು, ನರೇಗಾ ಬಗ್ಗೆ ವಿರುದ್ಧವಾಗಿ ಮಾತನಾಡಿತ್ತು, ಅದ್ರ ಜೊತೆಗೆ ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ವಿರುದ್ಧವಾಗಿ ಮಾತನಾಡಿತ್ತು. ಎಲ್ಲ ಚುನಾವಣೆಗಳು ಬಂದಾಗ, ಮಹಾರಾಷ್ಟ್ರ ಚುನಾವಣೆ, MP ಚುನಾವಣೆ, ಬಿಹಾರ್ ಚುನಾವಣೆಗಳಲ್ಲಿ ಎಲ್ಲ ಚುನಾವಣೆಗಳು ಬಂದಾಗ ನಮ್ಮ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿ ಲಾಸ್ಟ್ ಎಲೆಕ್ಷನ್ ಬಂದಾಗ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟು ಗೆಲ್ತಕ್ಕಂಥ ವ್ಯವಸ್ಥೆಯಲ್ಲಿ ಅವರಿದ್ದಾರೆ. ಅಲ್ಲಮ್ಮ, ಬಿಜೆಪಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಆಧಾರ್ ಕಾರ್ಡ್ ಬಗ್ಗೆನೂ ವಿರುದ್ಧವಾಗಿ ಮಾತನಾಡಿತ್ತು, ನರೇಗಾ ಬಗ್ಗೆ ವಿರುದ್ಧವಾಗಿ ಮಾತನಾಡಿತ್ತು. ಅದ್ರ ಜೊತೆಗೆ ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ವಿರುದ್ಧವಾಗಿ ಮಾತನಾಡಿತ್ತು. ಎಲ್ಲ ಚುನಾವಣೆಗಳು ಬಂದಾಗ, ಮಹಾರಾಷ್ಟ್ರ ಚುನಾವಣೆ, MP ಚುನಾವಣೆ, ಬಿಹಾರ್ ಚುನಾವಣೆಗಳಲ್ಲಿ ಎಲ್ಲ ಚುನಾವಣೆಗಳು ಬಂದಾಗ ನಮ್ಮ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿ ಲಾಸ್ಟ್ ಎಲೆಕ್ಷನ್ ಬಂದಾಗ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟು ಗೆಲ್ತಕ್ಕಂಥ ವ್ಯವಸ್ಥೆಯಲ್ಲಿ ಅವರಿದ್ದಾರೆ.
ಸರಿ, ಈಗ ಕಾಪಿ ಮಾಡ್ತಾ ಇದ್ದಾರೆ, ಕರೆಕ್ಟ್. ಆದರೆ ಆ ರಾಜ್ಯಕ್ಕೆ ಇದನ್ನ ಈ ಒಂದು ಗ್ಯಾರಂಟಿಯನ್ನ ನಿಭಾಯಿಸುವಷ್ಟು ಆರ್ಥಿಕವಾದಂಥ ಶಕ್ತಿ ಇದೆಯಾ, ಅದು ಇಂಪಾರ್ಟೆಂಟ್. ಯಾಕೆಂದ್ರೆ ಈಗಾಗಲೇ ಪಂಜಾಬು, ಜಾರ್ಖಂಡು ಮತ್ತು ರಾಜಸ್ಥಾನ ಆಲ್ರೆಡಿ ಈಗ ತುಂಬ ಫಿಸ್ಕಲ್ ಸ್ಟ್ರೆಸ್ಸಲ್ಲಿವೆ.
ಇಂಪಾರ್ಟೆಂಟ್. ಹೌದು,
ನೀತಿ ಆಯೋಗ ಕೂಡ ಪಂಜಾಬ್ನ ಆರ್ಥಿಕ ಆರೋಗ್ಯದ ಬಗ್ಗೆ ಮತ್ತು ಅತಿಯಾದ ಸಾಲದ ಬಗ್ಗೆ ಮಾತಾಡ್ತಾ ಇದೆ.
ಮಾತಾಡ್ತಿದೆ.
ನಮ್ಮ ರಾಜ್ಯವನ್ನ ತೆಗೆದುಕೊಂಡರೆ ಈ ಬಿಜೆಪಿ ಮತ್ತು ಬಿಜೆಪಿಯ ಮಿತ್ರ ಪಕ್ಷಗಳು ರಾಜ್ಯದಲ್ಲಿರುವಂಥ ಗ್ಯಾರಂಟಿ ಯೋಜನೆಗಳನ್ನು ಇಷ್ಟು ಟೀಕಿಸ್ತಾ ಇದೆ. ಯಾಕೆ ಅಂತಂದ್ರೆ ಗ್ಯಾರಂಟಿ ಯೋಜನೆಗಳಿಂದ ಇತರೆ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ, ಅಭಿವೃದ್ಧಿ ಕುಂಠಿತವಾಗಿದೆ, ಹೀಗೆ ಆದ್ರೆ ರಾಜ್ಯದ ಬೊಕ್ಕಸ ಖಾಲಿ ಆಗುತ್ತೆ ಅಂತ.
ಆಗೋದಿಲ್ಲ. ಹೌದು ಹೌದು,
ಅದೇ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈಗಾಗಲೇ ಬಹಳಷ್ಟು ಆರ್ಥಿಕವಾದಂತಹ
ಒಂದು ಬಿಕ್ಕಟ್ಟಿನ ಪರಿಸ್ಥಿತಿ.
ಈಗ ಬಿಕ್ಕಟ್ಟಿನ ಪರಿಸ್ಥಿತಿ ಮತ್ತು ಸಾಲದ ಹೊರೆ ಜಾಸ್ತಿ ಆಗ್ತಾ ಇದೆ. ಈಗ ನಿತೀಶ್ ಕುಮಾರ್ ಅವ್ರಿಗೂ ಕೂಡ ಆ ಥರದ ಹೊರೆಯನ್ನ ಭರಿಸುವಂತಹ ಆರ್ಥಿಕ ಸಾಮರ್ಥ್ಯ ಮತ್ತು ಶಕ್ತಿ ಇದೆಯಾ, ಅದರ ಬಗ್ಗೆ ಚರ್ಚೆ ಆಗಬೇಕು.
ಸಾಮರ್ಥ್ಯ. ಹೌದು
ಆಮೇಲೆ ನಾಳೆ ಮತ್ತೆ ಬಿಜೆಪಿ ಗ್ಯಾರಂಟಿ ಯೋಜನೆಗಳು ಫ್ರೀ ಬೀಸ್ ಬಗ್ಗೆ ಭಾಷಣ ಹೊಡಿಬಾರ್ದು.
ಹೌದು, ಅವರೇ ಟೀಕೆ ಮಾಡಿ
ಯಾಕಂದರೆ ನಾವು ಮಾಡಿದರೆ ಸರಿ, ನೀವು ಮಾಡಿದರೆ ತಪ್ಪು, ನಾವು ಮಾತ್ರ ಆರ್ಥಿಕ ಶಿಸ್ತಿನ ಒಳಗಡೆ ಮಾಡ್ತೀವಿ, ನಾವು ಮಾಡೋದು ಮಾತ್ರ ವೈಜ್ಞಾನಿಕವಾಗಿರುವಂಥದ್ದು, ನೀವು ಮಾಡಿದರೆ ತಪ್ಪು. ಮತ್ತು ಈ ಕಲ್ಚರ್ ಏನಿದೆ, ಉಚಿತ ಕೊಡುಗೆಗಳ ಕಲ್ಚರ್, ಅದು ಜನರಿಗೆ ಒಳ್ಳೆಯದಲ್ಲ, ಈ ಥರದ ಭಾಷಣಗಳನ್ನು ಬಿಜೆಪಿ ಹೊಡಿತಾ ಇರುತ್ತೆ. ಆದರೆ ಎಲ್ಲವೂ ರಾಜಕೀಯಕ್ಕಾಗಿ.
ಅಷ್ಟೇ.
ಮುಂಬರುವಂತಹ ಚುನಾವಣೆಗಳಿಗೆ ಈ ಒಂದು 125 ಯೂನಿಟ್ನ ಫ್ರೀ ಕರೆಂಟನ್ನು ಕೊಡೋದಕ್ಕೆ ತೀರ್ಮಾನ ಮಾಡಿದರೆ ಆಗಸ್ಟ್ 1ರಿಂದಲೇ ಅದು ಜಾರಿ ಆಗುತ್ತೆ.
ಫ್ರೀ.
ಸೊ ಈ ಥರ ಉಚಿತ ಕೊಡುಗೆಗಳ ಮೂಲಕ ಚುನಾವಣೆಗಳನ್ನು ಗೆಲ್ಲೋದು ಇತ್ತೀಚೆಗೆ ಟ್ರೆಂಡ್ ಆಗಿದೆ.
ಟ್ರೆಂಡ್ ಆಗಿಬಿಟ್ಟಿದೆ.
ಅದಕ್ಕೆ ಮಾಸ್ಟರ್ ಕರ್ನಾಟಕ.
ಕರ್ನಾಟಕ
ಸೊ ಮಾಸ್ಟರ್ ತೋರಿಸಿರುವಂತಹ ಈ ಒಂದು ಮಾಸ್ಟರ್ ಸ್ಟ್ರೋಕನ್ನು ಎಲ್ಲರೂ ಕೂಡ ಉಪಯೋಗಿಸ್ತಾ ಇದ್ದಾರೆ.
ಮಾಡ್ತಿದ್ದಾರೆ.
ಇದ್ರ ಮೇಲೆ ಮತ್ತೆ ರಾಜಕೀಯ ನಡೆಯುತ್ತೆ. ಒಂದಂತೂ ಸತ್ಯ, BJP ಮತ್ತು BJPಯ ಅಂಗಪಕ್ಷಗಳು ನಾವು ಯಾವುದೇ ಉಚಿತ ಕೊಡುಗೆಗಳನ್ನು ಕೊಡದೆ ನಾವು ಅಭಿವೃದ್ಧಿಯನ್ನು ಮುಂದಿಟ್ಟುಕೊಂಡು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇಂತಹ ಸ್ಲೋಗನ್ಗಳ ಮೂಲಕ ಜನರ ಮತಗಳನ್ನು ಸೆಳೀತೀವಿ ಅಂತ ಭಾಷಣ ಹೊಡಿತಾ ಇರೋರು ಇತ್ತೀಚೆಗೆ ತಾವು ಕೂಡ ಸ್ಟೇಟ್ ಬೈ ಸ್ಟೇಟ್ ಉಚಿತ ಕೊಡುಗೆಗಳನ್ನು ಕೊಡೋದರ ಮೂಲಕ ಚುನಾವಣೆಗಳನ್ನು ಗೆಲ್ಲೋದಕ್ಕೆ ತಂತ್ರಗಳನ್ನು ಮಾಡ್ತಾ ಇರೋದು.
ಅಭಿವೃದ್ಧಿ ಹೆಸರಲ್ಲಿ ಅಂತ ಈಗ ಅವರು ಕೂಡ ದೊಡ್ಡ ಮಟ್ಟಕ್ಕೆ ಅಷ್ಟೇ.
ಹೇಳೋದೊಂದು ಮಾಡೋದು ಇನ್ನೊಂದು ಅಷ್ಟೆ.
ಒಟ್ಟಿನಲ್ಲಿ ಗ್ಯಾರಂಟಿ ಸುದ್ದಿ ಮಾಡ್ತಿದೆ ಎಲ್ಲ ಕಡೆ ಈಗ.
ಓಕೆ, ಬಿಹಾರನೂ guarantee, Karnataka guarantee, Maharashtra guarantee.